Hi guys, welcome back to Food and Fun YouTube channel. ನಾನು ಇವತ್ತು ದೇವಸ್ಥಾನದಲ್ಲಿ ಮಾಡುವಂಥ ಸೌತೆಕಾಯಿ ಸಾಂಬಾರು ಹೇಗೆ ಮಾಡೋದಂತ ನಾನು ಈ ವಿಡಿಯೋದಲ್ಲಿ ತೋರಿಸಿಕೊಡ್ತಾ ಇದ್ದೇನೆ. ಮೊದಲಿಗೆ ನಾನು ಇಲ್ಲಿ 500ರಿಂದ 600 ಗ್ರಾಮು ಸೌತೆಕಾಯಿ ತೆಗೆದುಕೊಂಡಿದ್ದೇನೆ. ಆಮೇಲೆ ನಾನು ಇಲ್ಲಿ ಸ್ಪೆಷಲ್ ಆದಂಥ ಇದಕ್ಕೆ ಮಸಾಲೆ ರೆಡಿ ಮಾಡುವ. ಮೊದಲಿಗೆ ನಾನು ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ 1.5 ಚಮಚದಷ್ಟು ಕಡಲೆಬೇಳೆ ಮತ್ತು ಅರ್ಧ ಚಮಚದಷ್ಟು ಉದ್ದಿನಬೇಳೆ ಹಾಕಿದ್ದೇನೆ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ಫ್ರೈ ಮಾಡ್ತಾ ಇದ್ದೇನೆ. ಇದು ಸ್ವಲ್ಪ ಬ್ರೌನ್ ಕಲರ್ ಬರುವ ತನಕ ಫ್ರೈ ಮಾಡಬೇಕು. ಇದಕ್ಕೆ 1.5 ಚಮಚದಷ್ಟು ಕೊತ್ತಂಬರಿ ಕಾಳು, ಕಾಲು ಚಮಚದಷ್ಟು ಜೀರಿಗೆ, ಕಾಲು ಚಮಚದಷ್ಟು ಕರಿಮೆಣಸು ಹಾಕ್ತಿದ್ದೇನೆ. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೈ ಮಾಡುವ. ಆಮೇಲೆ ಇದಕ್ಕೆ ಸ್ವಲ್ಪ ಕರಿಬೇವಿನ ಎಲೆ ಹಾಕುವ. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೈ ಮಾಡಬೇಕು. ಆಮೇಲೆ ನಾನು ಇಲ್ಲಿ ಒಣಮೆಣಸು ತೆಗೆದುಕೊಂಡಿದ್ದೇನೆ. ಒಣಮೆಣಸು ನಾನು ಇಲ್ಲಿ ಒಂದು ತೆಂಗಿನಕಾಯಿ ತುರಿ ತೆಗೆದುಕೊಂಡಿದ್ದೇನೆ. ಅದಕ್ಕೆ ನಾನು ಇಷ್ಟು ಒಣಮೆಣಸು ಹಾಕಿದ್ದೇನೆ. ನೀವು ಅರ್ಧ ತೆಂಗಿನಕಾಯಿ ತೆಗೆದುಕೊಂಡರೆ ಇದಕ್ಕೆ ಇಷ್ಟು ಒಣಮೆಣಸು ಬೇಕಿಲ್ಲ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ಇಲ್ಲಿ ನಾನು ಒಂದು ತೆಂಗಿನಕಾಯಿ ತುರಿ ಹಾಕಿಕೊಂಡಿದ್ದೇನೆ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿ ಈ ಥರ ನಾವು ಮಸಾಲೆ ಮಾಡಿದರೆ ಸೌತೆಕಾಯಿ ಸಾಂಬಾರು ತುಂಬಾ ರುಚಿಕರವಾಗಿರುತ್ತದೆ. ನಾವು ದೇವಸ್ಥಾನದಲ್ಲಿ ಮಾಡುವಂಥ ಥರನೇ ಆಗುತ್ತದೆ ಅದು. ಈ ರೀತಿ ನಾವು ಮಸಾಲ ಮಾಡಿ ನಾವು ಸಾಂಬಾರು ಮಾಡಿದರೆ. ನೋಡಿ, ಈಗ ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು. ಇದು ಒಣಮೆಣಸು ಅಷ್ಟು ಖಾರ ಇಲ್ಲ, ಅದಕ್ಕೆ ನಾನು ಇಷ್ಟು ಇದಕ್ಕೆ ಒಣಮೆಣಸು ಹಾಕಿದ್ದೇನೆ. ಯಾಕೆಂದರೆ ನಾನು ಒಂದು ತೆಂಗಿನಕಾಯಿ ತೆಗೆದುಕೊಂಡಿದ್ದರಿಂದ ನಾನು ಇಷ್ಟು ಹಾಕಿದ್ದೇನೆ. ಇದನ್ನು ಮಿಕ್ಸಿ ಜಾರಿಗೆ ಹಾಕುವ. ತಣ್ಣಗಾದ ಮೇಲೆ ಮಿಕ್ಸಿ ಜಾರಿಗೆ ಹಾಕಬೇಕು. ಇದಕ್ಕೆ ಅರ್ಧ ಲಿಂಬೆಹಣ್ಣಿನಷ್ಟು ನಾನು ಇಲ್ಲಿ ಹುಳಿ ತೆಗೆದುಕೊಂಡಿದ್ದೇನೆ. ಇಲ್ಲಿ ನೋಡಿ, ಒಂದು ಕಟ್ಟು ಮಾಡಿಟ್ಟ ಸೌತೆಕಾಯಿಯನ್ನು ನಾನೀಗ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ.
ನೋಡಿ, ಇದು ಈಗ ಬೆಂದಿದೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕುತ್ತಿದ್ದೇನೆ. ಈ ಕಡೆ ನಾನು ಒಂದು ಕುಕ್ಕರಿನಲ್ಲಿ ಒಂದು ಕಪ್ಪಿನಷ್ಟು ತೊಗರಿಬೇಳೆ ತೆಗೆದುಕೊಂಡಿದ್ದೇನೆ. ತೊಗರಿಬೇಳೆಗೆ ನಾನು ಕುಕ್ಕರಿಗೆ ನೀರು ಹಾಕಿ ಅದಕ್ಕೆ ಸ್ವಲ್ಪ ಅರಶಿನ ಹುಡಿ ಹಾಕಿ ಆಮೇಲೆ 1 ಚಮಚದಷ್ಟು ತೆಂಗಿನ ಎಣ್ಣೆ ಹಾಕಿದ್ದೇನೆ. ಇದನ್ನು ನಾವು ಬಾಯಿ ಮುಚ್ಚಳ ಇಟ್ಟು ಇದನ್ನು 3 ವಿಸಲು ಹಾಕಿದರೆ ಸಾಕು. ಇದು ನೋಡಿ, ಈಗ ಸೌತೆಕಾಯಿ ಎಷ್ಟು ಸಾಫ್ಟ್ ಆಗಿದೆ ಅಂತ, ಎಷ್ಟು ಬೆಂದಿದೆ ನೋಡಿ. ಈಗ ನೋಡಿ, ತೊಗರಿಬೇಳೆ ಕೂಡ ಬೆಂದಿದೆ ನೋಡಿ. 3 ವಿಸಿಲಲ್ಲಿ ಇಷ್ಟು ಈ ಥರ ಆಗಿದೆ. ಇದನ್ನು ನಾವು ಇದಕ್ಕೆ ಮಿಕ್ಸ್ ಮಾಡುವ. ಇದಕ್ಕೆ ಗ್ರೈಂಡ್ ಮಾಡಿಟ್ಟ ಮಸಾಲವನ್ನು ಇದಕ್ಕೆ ಸೌತೆಕಾಯಿಗೆ ಹಾಕುವ. ನೋಡಿ, ಇಷ್ಟು ಸಣ್ಣ ಆದರೆ ಸಾಕು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ನಾನು ಕೂಡ ಇದು ಫಸ್ಟ್ ಟೈಮ್ ಮಾಡೋದು ತೊಗರಿಬೇಳೆ ಹಾಕಿ. ಸೌತೆಕಾಯಿ ಸಾಂಬಾರು ಮಾಡ್ತಿದ್ದೆ, ಈ ಥರ ಮಾಡ್ತಿರಲಿಲ್ಲ ನಾನು. ನೋಡುವ ಹೇಗೆ ಆಗುತ್ತೆ ಅಂತ ನಾನು ಇದು ಫಸ್ಟ್ ಟೈಮ್ ಮಾಡೋದು. ನೋಡಿ, ಈಗ ಕುದಿ ಬರ್ತಾ ಇದೆ. ಕುದಿ ಬಂದ ಮೇಲೆ ನೋಡಿ ಎಷ್ಟು ಚೆಂದ ಕಾಣ್ತಾ ಉಂಟು ನೋಡಿ, ತುಂಬಾ ಪರಿಮಳ ಬರ್ತಾ ಉಂಟು. ಈಗ ನೋಡಿ, ಕುದಿ ಬರ್ತಾ ಉಂಟು. ಈಗ ಒಗ್ಗರಣೆಗೆ ರೆಡಿ ಮಾಡುವ. ನಾನು ಒಂದು ಬಣಲೆಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ, ಮೆಣಸು ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡುವ. ಒಗ್ಗರಣೆ ಹಾಕದಿದ್ದರೂ ಪರವಾಗಿಲ್ಲ, ನಾನಿಲ್ಲೇ ಹಾಕಿದ್ದೇನೆ, ನೀವು ಬೇಕಾದರೆ ಸ್ಕಿಪ್ ಮಾಡಬಹುದು. ನೋಡಿ, ಫ್ರೈ ಆದ ಮೇಲೆ ಸೌತೆಕಾಯಿ ಸಾಂಬಾರಿಗೆ ಒಗ್ಗರಣೆಯನ್ನು ಹಾಕುವ. ನೋಡಿ, ಘಮ ಘಮ ಅಂತಿದೆ.
ನೀವು ಕೂಡ ಇದನ್ನು ಇದೇ ರೀತಿಯಾಗಿ ಮಾಡಿ ನೋಡಿ, ನನಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರೆಯಬೇಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. Thank you. Okay, bye, see you.